ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಹೆಚ್ಚೆಚ್ಚು ಲೈಕನ್ನು ಕೊಡಿ, ಶೇರನ್ನು ಮಾಡ್ಕೊಳ್ಳಿ, ನಿಮ್ಮ ಕಾಮೆಂಟ್ಸನ್ನು ತಿಳಿಸಿ, ಪ್ರಶ್ನೆಗಳನ್ನು ಸಮಂಜಸವಾಗಿ ಕೇಳಿ, ಸಮಂಜಸವಾದಂಥ ಉತ್ತರ ಕೊಡೋದಕ್ಕೆ ನಾನು ಸದಾ ಸಿದ್ಧ. ಇವತ್ತು ವಾಸ್ತು ಟಿಪ್ಸು ಏನು ಅಂತಂದಾಗ, ತುಳಸಿ ಬಗ್ಗೆ ನಮಗೆಲ್ರಿಗೂ ಗೊತ್ತು. ವಿಶೇಷವಾಗಿ ನಾವು ಸನಾತನಿಗಳು, ಹಿಂದೂ ಧರ್ಮ ಸನಾತನ ಧರ್ಮ ಪಾಲನೆ ಮಾಡೋರಿಗೆಲ್ರಿಗೂ ಕೂಡ ತುಳಸಿಯ ಮಹತ್ವ ಗೊತ್ತು. ಹಾಗಾಗಿ ತುಳಸಿಯನ್ನು ನಾವು ಹೆಚ್ಚಾಗಿ ಬಳಸ್ತಾ ಹೋಗ್ತಾ ಇರ್ತೀವಿ. ಯಾಕಂದರೆ ತುಳಸಿ ನಮಗೆ ಔಷಧೀಯ ಗುಣಗಳುಳ್ಳಂತಹ ಭಗವಂತನ ಕೃಪೆಯಿಂದ ಬಂದಿರುವಂಥ ಒಂದು ಅತ್ಯುತ್ತಮವಾದಂಥ ದಿವ್ಯವಾದಂಥ ಒಂದು ಗಿಡ ಅಂತ ಹೇಳ್ಬೋದು. ಎಲ್ಲಿ ತುಳಸಿ ಹೆಚ್ಚಾಗಿರುತ್ತೋ ಆ ಮನೆಯಲ್ಲಿ ರೋಗ ರುಜಿನಗಳು ಕಡಿಮೆ ಆಗುತ್ತೆ. ಯಾಕೆ ಅಂತಂತಂದರೆ ಆ ತುಳಸಿ ಏನಿಟ್ಟಿರ್ತೀವಲ್ಲ ಅದು ಬರುವಂಥ ವೈರಸ್ಸು ಬ್ಯಾಕ್ಟೀರಿಯಾಸ್ ಏನಿರುತ್ತಲ್ಲ ಅದನ್ನೆಲ್ಲನೂ ಕೂಡ ಅದು ಅಬ್ಸರ್ವ್ ಮಾಡ್ಕೊಂಡು ಅದನ್ನು ಕೊಲ್ಲುತ್ತೆ. ಮತ್ತೊಂದು ಏನಾಗುತ್ತೆ, ತುಳಸಿಯಿಂದ ಬರುವಂತಹ ಆಕ್ಸಿಜನ್ ಏನಿರುತ್ತಲ್ಲ, ಆಕ್ಸಿಜನ್ ಸುಮಾರು 14ರಿಂದ 16 ಗಂಟೆಗಳ ಕಾಲ ತುಳಸಿ ಆಕ್ಸಿಜನ್ನ ಬಿಡುಗಡೆಗೊಳಿಸುತ್ತೆ ಅಂತ ಹೇಳುತ್ತೆ. ನಮ್ಮ ಶರೀರದಿಂದ ಹೋಗುವಂಥ ಕಾರ್ಬನ್ ಡೈಆಕ್ಸೈಡನ್ನ ಹೀರ್ಕೊಂಡು ಏನು ಮಾಡ್ತದೋ ಆಕ್ಸಿಜನನ್ನು ಕೊಡ್ತಾ ಹೋಗುತ್ತೆ. ಇವತ್ತು ಎಲ್ಲಿ ಈ ತುಳಸಿ ಗಿಡಗಳನ್ನ ಹೆಚ್ಚಾಗಿಡೋದ್ರಿಂದ ನಮಗೆ ಇನ್ನಷ್ಟು ಪ್ರಯೋಜನಗಳು ಬರುತ್ತೆ ಅಂತಂದರೆ, ಎಲ್ಲೆಲ್ಲಿ ನಮಗೆ ಬಾವಿಗಳಿರುತ್ತೋ, ಎಲ್ಲೆಲ್ಲಿ ನಮಗೆ ಬೋರ್ವೆಲ್ ಇರುತ್ತೋ, ಎಲ್ಲೆಲ್ಲಿ ನಮಗೆ ಸಂಪ್ ಟ್ಯಾಂಕ್ ಇರುತ್ತೋ ಆ ಭಾಗದಲ್ಲಿ ಈ ತುಳಸಿ ಗಿಡಗಳನ್ನು ಹೆಚ್ಚಾಗಿ ಬೆಳೆಸೋದ್ರಿಂದ, ಅಥವಾ ತುಳಸಿ ಗಿಡದ ಕುಂಡಗಳು, ಹೂಕುಂಡಗಳು ಅಂತ ಕರಿತೀವಿ ಅಥವಾ ಪಾಟ್ಸ್ ಅಂತ ಏನು ಕರಿತೀವಲ್ಲ ನಾವು ಇಂಗ್ಲೀಷಲ್ಲಿ, ಅದನ್ನು ಆ ಭಾಗದಲ್ಲಿ ಹೆಚ್ಚೆಚ್ಚು ಇಟ್ಟಷ್ಟು ಏನಾಗುತ್ತೆ ಅಂದರೆ ಆ ನೀರು ಪರಿಶುದ್ಧವಾಗಿರುತ್ತೆ. ಯಾಕೆ ಅಂತಂದರೆ ಆ ನೀರು ಕಲುಷಿತ ಆಗಬೇಕಂದ್ರೆ ಅದಕ್ಕೆ ಏನಾಗುತ್ತೆ, ಬ್ಯಾಕ್ಟೀರಿಯಾಸ್ ಹೋದಾಗ ಅದು ಕಲುಷಿತ ಆಗುತ್ತೆ. ಆದರೆ ಹೋಗುವಂಥ ಆ ಬ್ಯಾಕ್ಟೀರಿಯಾಸನ್ನು ಈ ತುಳಸಿ ಗಿಡಗಳು ಏನು ಮಾಡುತ್ತೆ, ಅದರಿಂದ ಪ್ರೊಟೆಕ್ಟ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಹೆಚ್ಚೆಚ್ಚು ತುಳಸಿ ಗಿಡವನ್ನು ನಾವು ಎಲ್ಲೆಲ್ಲಿ ನೀರು ಶೇಖರಣೆ ಮಾಡ್ತಾ ಹೋಗ್ತೀವಲ್ಲ, ಅಂದರೆ ಮನೆಯಿಂದ ಹೊರಗಡೆಗೆ, ಅದು ಬೋರ್ವೆಲ್ ಆಗಿರ್ಬೋದು, ಸಂಪ್ ಆಗಿರ್ಬೋದು, ಅಥವಾ ಇದೊಂದಾಗಿರ್ಬೋದು, ಏನೋ ನಿಮಗೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕರಿತೀವಲ್ಲ, ಮಳೆ ನೀರನ್ನು ಶೇಖರಣೆ ಮಾಡ್ತೀವಲ್ಲ, ಈ ಭಾಗದಲ್ಲಿ ಹೆಚ್ಚಾಗಿ ತುಳಸಿ ಗಿಡವನ್ನು ಬೆಳೆಸೋದ್ರಿಂದ ಏನಾಗುತ್ತೆ, ಅದು ನಮಗೆ ರೋಗ ರುಜಿನಗಳಿಂದ ನಮ್ಮನ್ನು ಕಾಪಾಡುತ್ತೆ. ಹಾಗೆ ಏನಾದರೆ ಆ ನೀರನ್ನು ಸದಾ ಪವಿತ್ರಗೊಳಿಸೋದಕ್ಕೆ ಅದರದೇ ಆದಂಥ ಒಂದು ಗುಣಲಕ್ಷಣಗಳಿಂದ ಏನು ಮಾಡುತ್ತೆ, ಅದು ವೈರಸ್ಸು ಬ್ಯಾಕ್ಟೀರಿಯಾಸ್ ಅನ್ನೋದು ಕೊಲ್ತಾ ಹೋಗುತ್ತೆ. ಆ ನೀರಿಗೆ ಅದು ತಾಕದ ರೀತಿಯಲ್ಲಿ ಅದು ನೋಡ್ಕೊಳ್ಳುತ್ತೆ. ಹಾಗಾಗಿ ಎಷ್ಟು ತುಳಸಿ ಗಿಡವನ್ನು ನಾವು ನೀರಿರೋ ಜಾಗದಲ್ಲಿ ಇಡ್ತೀವೋ ಅಷ್ಟು ನೀರು ಪರಿಶುದ್ಧ ಆಗ್ತಾ ಹೋಗುತ್ತೆ. ಇದು ಇವತ್ತಿನ ಒಂದು ವಾಸ್ತು ಟಿಪ್ಸ್. ಪ್ರಶ್ನೆ ಏನು ಅಂತಂತಂದ್ರೆ, ಪೂರ್ವ ಭಾಗದಲ್ಲಿ ಪೂಜಾ ಮನೆಯನ್ನ ಇಟ್ಕೋಬಹುದೇ ಅಂತ ಯಾರೋ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಟ್ಕೋಬಹುದು. ಪೂರ್ವ ಭಾಗದಲ್ಲಿ ನೀವು ಪೂಜಾ ಮನೆಯನ್ನ ಇಟ್ಕೋಬಹುದು. ಈ ಭಾಗದಲ್ಲಿ ನೀವು ಇಟ್ಟಾಗ ಈ ಭಾಗದಲ್ಲಿ ವಿಶೇಷವಾಗಿ ಯಾರನ್ನ ಇಟ್ಟರೆ ನಿಮಗೆ ಬಹಳ ಪ್ರಬಲವಾಗಿರುತ್ತೆ ಅಂತಂದ್ರೆ, ಒಂದು ವಿಷ್ಣುವನ್ನ ಆರಾಧನೆ ಮಾಡುವಂಥವ್ರು ಪೂರ್ವ ಭಾಗದಲ್ಲಿ ಪೂಜಾ ಮನೆ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಎರಡನೆಯದು ಸೂರ್ಯದೇವ, ಸರ್ವರಿಗೂ ದೇವನೇ ಆತ. ನೀವು ಹಿಂದೂ ಮತಕಾರ ತಗೊಳ್ಳಿ, ಕ್ರಿಶ್ಚಿಯನ್ ಮತಕಾರ ತಗೊಳ್ಳಿ, ಇಸ್ಲಾಂ ಮತಕಾರ ತಗೊಳ್ಳಿ, ಎಲ್ರಿಗೂ ಸೂರ್ಯ ಸೂರ್ಯನೇ, ಒಬ್ಬೊಬ್ರಿಗೂ ಒಂದೊಂದು ಆಗಕ್ಕಾಗಲ್ಲ. ಹಾಗಾಗಿ ಸೂರ್ಯನನ್ನು ಆರಾಧನೆ ಮಾಡುವಂಥವ್ರು ಸೂರ್ಯನ ಕೃಪಾ ಕಟಾಕ್ಷವನ್ನು ಪಡಿಬೇಕು ಅಂತವರು ಅವರೆಲ್ಲರೂ ಕೂಡ ಏನು ಮಾಡ್ಬೋದು, ಪೂರ್ವ ಭಾಗದಲ್ಲಿ ಪೂಜಾ ಮನೆಯನ್ನು ಮಾಡ್ಕೋಬೋದು. ಬಹಳ ಸೂಕ್ತವಾಗಿರುತ್ತೆ. ವಿಶೇಷವಾಗಿ ಯಾರಿಗೆ ಸೂಕ್ತ ಅಂತ ಅನ್ನೋದಾದಾಗ, ಈ ಪೂಜಾ ಮನೆ ಪೂರ್ವ ಭಾಗದಲ್ಲಿತ್ತು ಅಂತಾರೆ ನಿಮಗೆ ಸೋಷಿಯಲ್ ಕಾಂಟ್ಯಾಕ್ಟ್ಸು, ಅಂದರೆ ಸಾಮಾಜಿಕವಾಗಿ ನಿಮಗೆ ಬಂಧಗಳು, ಸಂಬಂಧಗಳು, ಅನುಬಂಧಗಳು ಹೆಚ್ಚಾಗ್ತಾ ಹೋಗ್ತಾ ಇರ್ತದೆ. ಸಾಮಾಜಿಕವಾಗಿ ನೀವು ಪ್ರಬಲಗೊಳ್ತಾ ಹೋಗ್ತಾ ಇರ್ತಾರೆ. ಹಾಗಾಗಿ ಪೂಜಾ ಮನೆಯನ್ನು ಪೂರ್ವ ಭಾಗದಲ್ಲಿ ಇಟ್ಕೋಬೋದು ಮಾಡಿ. ಮತ್ತೊಬ್ಬರ ಪ್ರಶ್ನೆ ಏನಂತಂದರೆ, ಕಿಚನ್ ಮೇಲ್ಗಡೆ ಟಾಯ್ಲೆಟ್ ಇದೆ, ಓಕೆನಾ ಅಂತ ಕೇಳ್ತಾರೆ. ಎಲ್ಲೂ ತನಕ ಓಕೆ ಅಂತ ಅನ್ನೋದಾದಾಗ, ಒಂದು ಅದು ಲೀಕೇಜ್ ಆಗದೇ ಇರೋ ತನಕ ಓಕೆ. ಟಾಯ್ಲೆಟಿಂದ ಏನೇ ಇರುತ್ತಲ್ಲ, ಟಾಯ್ಲೆಟಲ್ಲಿ ಹೋಗುತ್ತೆ, ನಾವೇನು ಹೋಗ್ತೀವಿ, ಒಂದು ಸುಸು ಹೋಗ್ತೀವಿ, ಇಲ್ಲ ಟುಸು, ಎರಡು ಹೋಗ್ತಾ ಇರ್ತೀವಲ್ವಾ. ಸೊ ಅದು ಯಾವುದೇ ಕಾರಣಕ್ಕೂ ಕೂಡ ಲೀಕೇಜ್ ಆಗಿ ರೂಫಿಂದ ನಿಮ್ಮ ಅಡಿಗೆ ಮಾಡುವ ಸ್ಥಳಕ್ಕೆ ಬಿದ್ದರೆ ಏನಾಗುತ್ತೆ, ಕಂಟಾಮಿನೇಷನ್ ಆಗಿಬಿಡ್ತದೆ. ಏನಾಗ್ಬಿಡುತ್ತೆ, ಅಲ್ಲಿ ವೈರಸ್ಸು ಬ್ಯಾಕ್ಟೀರಿಯಾಸು ಜಾಸ್ತಿ ಬಂದ್ಬಿಡ್ತದೆ. ಇದೇ ಇರುವಂಥದ್ದು. ಯಾಕಂದರೆ ಮಲಮೂತ್ರಗಳು ಏನನ್ನು ಸೂಚಿಸುತ್ತೆ, ನನ್ನ ದೇಹದಿಂದ ಹೊರಹಾಕಲ್ಪಡುವಂತಹ ಒಂದು ಟಾಕ್ಸಿಕ್ ಪ್ರಾಡಕ್ಟ್ಸು ವಿಸರ್ಜನೆ ಮಾಡಬೇಕು. ನಮ್ಮ ದೇಹದಿಂದ ವಿಸರ್ಜನೆ ಮಾಡಿದ್ರೆ ದೇಹ ಆರಾಮಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಅದೇ ರೀತಿ ಆ ಟಾಯ್ಲೆಟ್ ಅನ್ನೋಂಥ ಅದೊಂದು ಸ್ಪೇಸ್, ಆ ಸ್ಪೇಸಲ್ಲಿ ಹೋಗ್ಬಿಟ್ಟು ಆ ಜಾಗದಲ್ಲಿ ಹೋಗಿ ನಾವು ನಮ್ಮ ಮಲಮೂತ್ರಗಳನ್ನು ಏನು ಮಾಡ್ತಾ ಇದೀವಿ, ವಿಸರ್ಜನೆ ಮಾಡ್ತಾ ಹೋಗ್ತಾ ಇರ್ತೀವಿ. ಯಾಕಂದರೆ ಅದು ದೇಹಕ್ಕೆ ಒಂದು ಟಾಕ್ಸಿಕ್ ಅಂತಂತಂದರೆ ದೇಹಕ್ಕೆ ಅನಾರೋಗ್ಯಕರವಾದಂಥ ವಾತಾವರಣ ಉಂಟು ಮಾಡಿಬಿಡ್ತದೆ. ಹಾಗಾಗಿ ಟಾಕ್ಸಿಕನ್ನು ಬಾಡಿಯಿಂದ ತೆಗಿತಾ ಇರಬೇಕು, ಅದು ತೆಗಿಯೋಕ್ಕೋಸ್ಕರ ಇರುವಂಥದ್ದು. ಅದೇನಾದರೂ ಲೀಕೇಜ್ ಆಗಿ ಅಲ್ಲಿ ನೀವು ಅಡುಗೆ ಮಾಡೋಂಥ ಜಾಗದಲ್ಲಿ ಬಿದ್ದು ಮಾಡಿದಾಗ ಖಂಡಿತವಾಗ್ಲೂ ಯಾರಿಗೆ ಆದರೂ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಲೀಕೇಜ್ ಆಗ್ತಿಲ್ಲ, ಫಸ್ಟ್ ಕ್ಲಾಸ್ ಆಗಿದೆ, ಏನಿಲ್ಲ, ಅದ್ರ ಪಾಡಿಗೆ ಅದ್ರ ಕೆಲಸ ನಡೀತದೆ, ಇಲ್ಲಿ ಕೆಳಗಡೆ ಪಾಡಿಗೆ ನಮ್ಮ ಅಡುಗೆ ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಏನೇನು ತೊಂದರೆ ಇಲ್ಲ. ಮತ್ತೊಂದೇನಾಗುತ್ತೆ, ಅಲ್ಲಿ ಹೋದಾಗ ಮಾಡಿದಾಗ ಆ ಫ್ಲಶ್ ಮಾಡಿದಾಗ ಆ ಸೌಂಡು ಗಿೌಂಡು ಇದೆಲ್ಲ ಸೆಂಟಿಮೆಂಟ್ ಅಷ್ಟೇ, ಮೈಂಡ್ ಗೇಮ್ ಅಷ್ಟೇ. ಅಯ್ಯೋ ಮೇಲ್ಗಡೆ ಯಾರೋ ಟಾಯ್ಲೆಟ್ ಕೂತಿರ್ತಾರೆ, ಸೌಂಡ್ ಬರ್ತಾ ಇದೆ, ಮಾಡ್ತಾ ಇದೆ, ನಾನು ಇಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ, ಬೇಸರ ಆಗ್ತಾ ಇದೆ, ಏನು ಮಾಡೋದು? ಸೊ ಅವಾಗ ಒಂದು ಫಾಲ್ ಸೀಲಿಂಗನ್ನು ಮಾಡ್ಕೋಬೋದು. ಫಾಲ್ ಸೀಲಿಂಗ್ ಮಾಡ್ಕೊಂಡ್ರೆ ಏನಾಗುತ್ತೆ, ಒಂದು ಈ ರೂಫ್ಗೂ ಈ ರೂಫ್ಗೂ ಗ್ಯಾಪ್ ಬರುತ್ತೆ, ಎರಡನೇದು ಏನಾಗುತ್ತೆ, ಆ ಸೌಂಡ್ ಕಡಿಮೆ ಆಗುತ್ತೆ. ಸೊ ಅದು ಬಿಟ್ಟರೆ ಬೇರೆ ಇನ್ನೇನು ದೊಡ್ಡ ತಾಪತ್ರಯಗಳು, ತೊಂದರೆಗಳು, ಕಷ್ಟ ನಷ್ಟಗಳು ಇಲ್ಲ. ಓಕೆ, ತಲೆ ಕೆಡಿಸ್ಕೋಬೇಡಿ. ಇದಿಷ್ಟು ನೀವು ಮ್ಯಾನೇಜ್ ಮಾಡ್ಕೊಳ್ತೀರ ಅಂದರೆ ಗುಡ್, ತಲೆನೇ ಕೆಡಿಸ್ಕೋಬೇಡಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.